ಚಿತ್ರದುರ್ಗದ ಬಳಿ ಸೀಬರ್ಡ್ ಕಂಪನಿಗೆ ಸೇರಿದಂತಹ ಬಸ್ ಅಗ್ನಿ ಅನಾಹುತಕ್ಕೆ ಒಳಗಾಗಿರುವಂಥದ್ದು. ಯಾರೋ ಮಾಡಿದ ತಪ್ಪಿಗೆ 6 ಜನ ಅಮಾಯಕರು ಜೀವವನ್ನ ಕಳ್ಕೊಂಡಿದ್ದಾರೆ. ನಿಜವಾಗ್ಲೂ ಯಾರು ಕೂಡ ನಿರೀಕ್ಷೆಯನ್ನ ಮಾಡಿರಲಿಲ್ಲ ಈ ರೀತಿಯಾದಂಥ ಒಂದು ದುರಂತ ಸಂಭವಿಸುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಜೊತೆಗೆ ಸೀಬರ್ಡ್ ಬಸ್ನ ಮಾಲೀಕರಾದಂತಹ ನಾಗರಾಜಯ್ಯ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಘಟನೆ ಕುರಿತಂತೆ ಆಗಿರ್ಬೋದು ಅಥವಾ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದವರ ಬಗ್ಗೆ ಏನ್ ಹೇಳ್ತಾರೆ ಎಲ್ಲದನ್ನು ಕೂಡ ಅವರಿಂದನೇ ಕೇಳೋಣ. ಸರ್, ಆ ಇನ್ಸಿಡೆಂಟ್ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಸೊ ಆಗೋಯ್ತು, ಏನ್ ಹೇಳ್ತೀರಾ ಸರ್?
ಇಲ್ಲ, ನನಗೆ ಅಂತಲ್ಲ, ಯಾವ ಬಸ್ ಮಾಲೀಕರಿಗೂ ಆರೋ ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿ ಇರ್ತಕ್ಕಂಥವ್ರಿಗೂ ಯಾರಿಗೂ ಇಂಥ ಪರಿಸ್ಥಿತಿ ಒದಗಿ ಬರಬಾರ್ದು ಅಂತಕ್ಕಂಥದ್ದು ಫಸ್ಟು. ಮತ್ತು ನಾವು ಮನೆ ಬಿಟ್ಟು ಹೊರಗಡೆ ಹೋದ್ಮೇಲೆ ರಸ್ತೆ ಮೇಲೆ ಓಡಾಡಬೇಕು. ಆ ಪರಿಸ್ಥಿತಿ ಟೈಮ್ ಸಂದರ್ಭದಲ್ಲಿ ಯಾವ ಟೈಮಲ್ಲಿ ಏನು ಹೇಗೆ ಆಗುತ್ತೆ, ಇದು ಸ್ಥಳದ ಮಹಿಮೆನೋ ಇಲ್ಲ ಅದರ್ವೈಸು ಕೆಲವೊಂದು ಸಾರಿ ನಮಗೇ ಗೊತ್ತಿಲ್ಲದೆ ಅವರವರು ನೆಗ್ಲಿಜೆನ್ಸ್ ಅಂತಲೂ ಸಣ್ಣ ಪುಟ್ಟ ಇನ್ಸಿಡೆನ್ಸ್ಗಳಾಗುತ್ತೆ. ಬಟ್ ಎಸ್ಪೆಷಲಿ ಈ ಇನ್ಸಿಡೆನ್ಸು ನಾನು ಕೂಡ ಇಂಡಸ್ಟ್ರಿಗೆ ಬಂದು ಸುಮಾರು 25-26 ವರ್ಷ ಆಯ್ತಾ ಬಂತು. ಈ ಥರದ ಇನ್ಸಿಡೆನ್ಸ್ ನಾನು ಯಾವತ್ತೂ ಕಂಡಿರಲಿಲ್ಲ ಕಣ್ಣೆದುರುಗಡೆ. ಸೊ ದುರದೃಷ್ಟ ಅದು ನನ್ನ ಕಂಪನಿನಲ್ಲೇ ಒದಗಿ ಬಂದ್ಬಿಡ್ತು. ಸೊ
ಸರ್, ಆ ವಿಚಾರ ನಿಮ್ಮ ಕಿವಿಗೆ ಬಿದ್ದ ತಕ್ಷಣ ನಿಮಗೆ ಏನ್ ಅನ್ನಿಸ್ತು ಸರ್?
ನನಗೆ ಆ ಕ್ಷಣ ನನ್ನ ಕಿವಿಗೆ ಬಿದ್ದ ತಕ್ಷಣ ನನಗೇನು ಮಾಡಬೇಕು ಗೊತ್ತಾಗಲ್ಲ. ಒಂಥರ ಸುಮಾರು ಒಂದು 20-25 ನಿಮಿಷ ಆಘಾತವಾಗಿ ನಾನು ಹಾಗೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಸುಮ್ಮನೆ ಕೂತ್ಕೊಂಡ್ರೆ ಏನೂ ಕೆಲಸ ಆಗಲ್ಲ ಅಂತೇಳಿ ಯಾರನ್ನ ಮಾತಾಡೋದು ಅಂತ ನೋಡಿದಾಗ ಅಷ್ಟೊತ್ತಲ್ಲಿ ಯಾರು ಲೈನಿಗೆ ಬರೋ ಮಟ್ಟದಲ್ಲಿ ಇರಲಿಲ್ಲ. ನಮ್ಮ ಡ್ರೈವರ್ ಪರಿಸ್ಥಿತಿನೂ ಕಷ್ಟ ಇತ್ತು. ಕ್ಲೀನರ್ ಮಾತ್ರ ನಮ್ಮ ಲೈನಿಗೆ ಸಿಕ್ಕದ. ಕ್ಲೀನರ್ನ ಕೇಳಿದ್ವಿ ಏನಾಯ್ತಪ್ಪ ಅಂತೇಳಿ. ಆ ಕಂಡಕ್ಟರ್ ಕೇಳಿದಂಥ ಸಂದರ್ಭದಲ್ಲಿ ಆತ ಹೇಳ್ದ, ಅದು ನಮ್ಮ ಸಿಬ್ಬಂದಿ ನಮ್ಮದೊಂದು ಕಾಲ್ ಸೆಂಟ್ರ್ ಇದೆ, ಏನಾದರೂ ಸಣ್ಣ ಪುಟ್ಟ ಇನ್ಸಿಡೆನ್ಸು, ವೆಹಿಕಲ್ ಬ್ರೇಕ್ ಡೌನ್ಸು ಏನಾದರೂ ನಡೆದ್ರೆ ಫಸ್ಟು ಕಾಲ್ ಅಲ್ಲಿಗೆ ಹೋಗ್ತದೆ. ಸೊ ಆತನ ಜೊತೆ ಕನೆಕ್ಟ್ ಮಾಡಿ ನನಗೆ ಕಾಲ್ ಕನೆಕ್ಟ್ ಮಾಡಿಕೊಟ್ರು ನಮ್ಮ ರಮೇಶ್ ಅಂತ ಹೇಳ್ಬಿಟ್ಟು ನಮ್ಮ ಸಿಬ್ಬಂದಿ ಕನೆಕ್ಟ್ ಮಾಡಿಕೊಟ್ಟಾಗ ಆತನ ಹತ್ರ ಮಾತಾಡಿದಾಗ ಅವ ಹೇಳ್ದ, ನಮಗೇನೂ ಗೊತ್ತಾಗಿರೋಣ, ಆಪೋಸಿಟಿಂದ ಒಂದು ಟ್ರಕ್ ಬಂತು, ಸೌಂಡ್ ಕೇಳಿಸ್ತಷ್ಟೇ, ಕೇಳೋದ್ರೊಳಗಡೆ ನಾನು ಆಚೆ ಬಿದ್ದಿದ್ದೆ, ನನಗೂ ಗೊತ್ತಾಗಲೇ ಇಲ್ಲ ಏನು ಅಂತೇಳಿ. ನಾರ್ಮಲಾಗಿ ನಾನು ಆ ಶಾಕಿಗೆ ನಾನು ನಾರ್ಮಲಾಗಿ ಬಂದು ನೋಡೋದ್ರೊಳಗಡೆ ಬಸ್ಸಲ್ಲಿ ಬೆಂಕಿ ಕಾಣಿಸ್ಕೊತಾ ಇತ್ತು. ಎಲ್ಲರೂ ಹೊರಗಡೆ ಬಂದಿದ್ದಾರೆ, ನಮಗೆ ಗೊತ್ತಿರೋ ಪ್ರಕಾರ ಒಂದಿಬ್ಬರು ಮಾತ್ರ ಬಂದಿಲ್ಲ ಅನ್ನೋ ಮಟ್ಟಿಗೆ ಆತ ನಮಗೆ ಮಾಹಿತಿ ಕೊಟ್ಟ. ಸೊ ಮಾಹಿತಿ ಕೊಟ್ಟ ಮೇಲೆ ರೈಟ್ ಅಂತೇಳಿ ಸ್ವಲ್ಪ ನಮಗೊಂಚೂರು ಅವಾಗ ಓ ಏನೋ ಘಟನೆ ತುಂಬ ಜೋರಾಗಿ ಆಗ್ತಕ್ಕಂಥದ್ದು ಏನೋ ಕಂಡು ಬಂದಿಲ್ಲ, ಸೊ ಪರವಾಗಿಲ್ಲ ಅನ್ನೋ ಮಟ್ಟಕ್ಕೆ ಬಂದು ಆವಾಗ ನಾವು ಧೈರ್ಯ ಮಾಡಿದ್ವಿ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತೇಳಿ. ಸೊ ಮಧ್ಯರಾತ್ರಿ 2:30 3 ಗಂಟೆ ಸುಮಾರು, ಅವಾಗೇನೂ ಆಗಲೇ ಇಲ್ಲ. 3:30 ರಾತ್ರಿನಲ್ಲಿ ಕೊನೆಗೆ ಏನು ಮಾಡಿದ್ವಿ, ನಮ್ಮಲ್ಲೇ ಇರ್ತಕ್ಕಂಥ ಪ್ಯಾಸೆಂಜರ್ಸ್ ಯಾರ್ಯಾರು ಜರ್ನಿ ಮಾಡಿದ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಪ್ರಯತ್ನ ಪಡೋಣ ಅಂತೇಳಿ ರಾತ್ರಿನೇ ನಾವು ನಮ್ಮ ಸಿಬ್ಬಂದಿ ಮುಖಾಂತರ ಫೋನ್ ಕರೆಗಳು ಮಾಡೋಕ್ಕೆ ಸ್ಟಾರ್ಟ್ ಆದವು. ಆ ಸಂದರ್ಭದಲ್ಲಿ ನನಗೆ 16 ಜನದ್ದು ಕನೆಕ್ಟಿವಿಟಿ ಸಿಕ್ತು. ನಮ್ಮ ಬಸ್ಸಲ್ಲಿ ಒಟ್ಟು 29 ಜನ ಜರ್ನಿ ಮಾಡಿದರು. ಇನ್ನು 12 ಜನದಲ್ಲಿ 2 ಜನ ಕಸ್ಟಮರ್ದು ಏನಾಗಿತ್ತು, ಸ್ವಿಚ್ ಆಫ್ ಇತ್ತು.
ಇನ್ನು 9 ಜನ ಕಸ್ಟಮರ್ಗಳದ್ದು ನಂಬರು not reachable ತೋರಿಸ್ತಾಯಿತ್ತು. ಸೊ ನಮಗಲ್ಲಿ ಡೌಟ್ ಬಂತು, ಮೇ ಬಿ ಎಲ್ಲ ಹೊರಗಡೆ ಹೋಗಿರ್ಬೋದು, ಆರ್ ಮಿಸ್ ಆಗಿರ್ಬೋದು ಅಂತಕ್ಕಂಥದ್ದು. ನಮಗೆ ಅಲ್ಲಿ ಒಬ್ಬ ಕೆಲವರು ಏನು ಮಾಡ್ತಾರೆ, ಒಂದೇ ನಂಬರಲ್ಲಿ ನಂಬರ್ ಒಂದು ಕೊಟ್ಟಿರ್ತಾರೆ. ಬುಕ್ಕಿಂಗ್ ಮಾಡಿದಾಗ ಇನ್ನು 3 ಜನದ ಹೆಸರು ಎಲ್ಲರ ಮೊಬೈಲ್ ನಂಬರ್ನು ಕೊಟ್ಟಿರಲ್ಲ. ಹಾಗಾದಾಗ ಅದೇ ಥರದಲ್ಲಿ ನಮ್ಗೆ ಏನು ಬಂದವರು ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅನ್ನೋ ಮಟ್ಟಕ್ಕೆ ನಾವು ಥಿಂಕ್ ಮಾಡಿದ್ವಿ.
ಈಗ ನೀವು ಆ ಘಟನೆಗೆ ಹೋದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿತ್ತು ಸರ್ ಬಸ್ಸು? ನಿಮ್ಗೆ ಆ ಇನ್ಸಿಡೆಂಟ್ ಈಗ ಫೋನಲ್ಲಿ ಕೇಳಿದಾಗ ಆಗುವಂತಹ ಒಂದು ಭಾವನೆನೇ ಬೇರೆ, ಸೊ ಆ ಸ್ಥಳಕ್ಕೆ ಹೋಗಿ ಆ ಬಸ್ಸನ್ನ ಕಣ್ಣಾರೆ ನೋಡಿದಾಗ ಆಗುವಂತಹ ಒಂದು ಆಘಾತನೇ ಬೇರೆ. ಸೊ ನೀವು ಆ ಸ್ಥಳಕ್ಕೆ ಹೋದಾಗ ನಿಮಗೆ ಯಾವ ರೀತಿ ಅನ್ನಿಸ್ತು ಸರ್?
ನಾನು ಆ್ಯಕ್ಚುಲಿ ನಿಮ್ಮ ಮಾಧ್ಯಮಗಳ ಮುಖಾಂತರ ಗಾಡಿ ನೋಡಿದಾಗ ಅದು ಉರಿತಾ ಇರ್ತಕ್ಕಂಥ ಬೆಂಕಿ ಉರಿತಾ ಇರ್ತಕ್ಕಂಥದ್ದು ಕಂಡು ಬಂತು. ನಾವು ಆವಾಗಲೇ ನಮ್ಮ ಪರಿಸ್ಥಿತಿ ನಾವು ಅಂದ್ಕೊಂಬಿಟ್ವಿ. ಸೊ ಇನ್ಸಿಡೆನ್ಸ್ ನಾವು ದಯವಿಟ್ಟು ಅದನ್ನು ಅರಗಿಸ್ಕೊಳೋಕೆ ಶಕ್ತಿನೂ ನಮಗಿಲ್ಲ. ಮತ್ತು ಅಲ್ಲಿದ್ದಿರ್ತಕ್ಕಂಥ ಪ್ರಯಾಣಿಕರ ಪರಿಸ್ಥಿತಿಗಳು ಏನಾಗಿರಬೇಕು, ಆ ನೋವುಗಳು ಒಂದು ಸಣ್ಣ ಏನಾದರೂ ಒಂದು ಟಾರ್ಚಲ್ಲೋ ಇಲ್ಲ ಬೇರೆ ಏನೋ ಒಂದು ಪ್ಲೇಟೋ ನಾವು ಹೀಟಿರ್ತಕ್ಕಂಥ ತೆಗಿಯೋಕ್ಕೆ ಹೋದಾಗಲೇ ಆ ಪೇನ್ಗೆ ತಡ್ಕೊಳಕ್ಕಾಗಲ್ಲ. ಇನ್ನು ಒಳಗಡೆ ಇರ್ತಕ್ಕಂಥದ್ದು ಅನುಭವಿಸಿರ್ತಕ್ಕಂಥವ್ರನ್ನ ಹೇಳೋಕ್ಕೂ ಆಗಲ್ಲ. ಆ ನೋವನ್ನ ನಾವು ಅರಗಿಸ್ಕೊಳೋ ಶಕ್ತಿನೂ ಇಲ್ಲ. ಮತ್ತು ಅಲ್ಲಿ ಯಾರಾಗಿದ್ದಾರೆ ಅವ್ರ ಫ್ಯಾಮಿಲಿಯವ್ರಿಗೂ ಕೂಡ ನಾವು ಅದನ್ನು ಹೇಗೆ ಅರಗಿಸ್ಕೋತಾರ, ದೇವರೇ ಆ ಶಕ್ತಿ ಕೊಡಬೇಕು, ಅದಂತೂ ನಮಗೆ ಆಗೋದಿಲ್ಲ. ಬಟ್ ನಾನು ಅಲ್ಲಿಗೆ ಹೋದಂಥ ಸಮಯದಲ್ಲಿ ಆ ಬಸ್ ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತೇ ಇಲ್ಲ ಬಿಡಿ. ಒಂದು ನಾರ್ಮಲ್ ಮಾಮೂಲಿ ಎಲ್ಲ ಇರ್ತಕ್ಕಂಥ ಕಸನ ತಂದು ಗುಡ್ಡಾಕ್ದಾಗ ಆಗಿರುತ್ತೆ ಆ ಪರಿಸ್ಥಿತಿಯಲ್ಲಿತ್ತು. ಬಟ್ ಆ ಬಸ್ ಬಗ್ಗೆ ನಮಗೆ ಚಿಂತೆ ಇಲ್ಲ. ನಮ್ಮ ಚಿಂತೆ ಇರ್ತಕ್ಕಂಥದ್ದು ನಮ್ಮ ನಿಜವಾದ ದೇವರು ಹೇಗೇನೋ ಹಾಗೆ ನಮ್ಮ ಕಸ್ಟಮರೇ ನಮಗೆ ದೇವರು. ಅಲ್ಲಿ ಜರ್ನಿ ಮಾಡಿದಂಥ ಪ್ರಯಾಣಿಕರ ಪರಿಸ್ಥಿತಿ ಒಂದು ನೋವುಗಳ ಕೇಳಿ ನಮಗೆ ತಡ್ಕೊಳಕ್ಕಾಗಿಲ್ಲ. ನಾವು ಏನೂ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ ಅದ್ರ ಬಗ್ಗೆ. ನನಗೆ
ಸರ್, ಈಗ 5 ಜನ ಅಂದರೆ ಒಬ್ಬ ಟ್ರಕ್ ಡ್ರೈವರು, ಉಳಿದಂಥ 4 ಜನ ಪ್ಯಾಸೆಂಜರ್ಸು, ಮತ್ತೆ ಇವತ್ತು ಬೆಳಗಿನ ಜಾವ ಡ್ರೈವರು ಕೂಡ ತೀರ್ಕೊಂಡಿದ್ದಾರೆ ಸರ್. ಒಟ್ಟು 6 ಜನ ಇನ್ಸಿಡೆಂಟಲ್ಲಿ 6 ಜನ ಪ್ರಾಣ ಕಳ್ಕೊಂಡಿದ್ದಾರೆ.
ನಮ್ಮ ಬಸ್ಸಿನಲ್ಲಿ ಜರ್ನಿ ಮಾಡ್ತಾ ಇದ್ದಂಥ ಪ್ರಯಾಣಿಕರಲ್ಲಿ ಎಸ್ಪೆಷಲಿ ನಿನ್ನೆ ಹೆಣ್ಮಕ್ಳೇ ಜಾಸ್ತಿ ಇದ್ದರು. ಎಲ್ಲ ಟೀನೇಜ್ ಇರ್ತಕ್ಕಂಥವ್ರು ಪಾಪ ಒಳ್ಳೊಳ್ಳೆ ಕನಸಿಟ್ಕೊಂಡು ಬರ್ತಕ್ಕಂಥವ್ರು. ಅವ್ರ ಫ್ಯಾಮಿಲಿ ನನ್ನ ಹತ್ರ ಮಾತಾಡ್ತಾಯಿದ್ರು. ನಮ್ಮ ರಶ್ಮಿ ಅಂತೇಳಿ ನಮ್ಮ ಶಿರಾಲಿಯವರು, ಅವರಿಗೆ ನಾನು ಆ್ಯಕ್ಚುಲಿ ನಮ್ಮ ರಶ್ಮಿ ಬದುಕಿದ್ದಾಳೆ ಅಂತ ನಾನೇ ಅಂದೆ. ಅಂದರೆ ಬದುಕಿರಬೇಕು, ಆ ಎಲ್ಲೋ ಮಿಸ್ ಆಗಿದ್ದಾಳೆ ಅಂತಕ್ಕಂಥ ಪರಿಸ್ಥಿತಿನಲ್ಲಿ ಅವ್ರ ಫ್ಯಾಮಿಲಿ ಜೊತೆ ಮಾತಾಡ್ತ ಕಾರಣ ಅವರು 3 ಜನ ಟಿಕೆಟು ಒಟ್ಟಿಗೆ ಮಾಡಿದರು. ಅವರು ಒಬ್ಬರು ಫೋನ್ ತೆಗೆದು, ರಕ್ಷಿತಾ ಅನ್ನೋರು ಫೋನ್ ತೆಗೆದು ಮಾತಾಡಿದಾಗ ರಶ್ಮಿ ಅವರು ಬದುಕಿದ್ದಾರೆ ಅನ್ನೋದ್ರ ಗ್ಯಾರಂಟಿ ಮೇಲೇ ಅವ್ರ ಫ್ಯಾಮಿಲಿಗೆಲ್ಲ ಅಂದ್ಕೊಂಡೋಗಿದ್ವಿ. ಬಟ್ ದುರ್ದೈವ, ನಾವು ಅಂದ್ಕೊಂಡಿದ್ದೇ ಒಂದು, ಅಲ್ಲಿ ದೇವರು ನಡೆದಿದ್ದೇ ಒಂದು ಆಗೋಯ್ತು. ಸೊ ಆ ಹುಡುಗನೂ ಕೂಡ ಕೊನೆಗೆ ಬರಲಿಲ್ಲ. ಅದನ್ನೆಲ್ಲ ನೋಡ್ತಾ ಇದ್ರೆ ಕಳ್ಳು ಕಿತ್ತು ಬರ್ತದೆ. ಅದನ್ನು ನಾವು ನೆನೆಸ್ಕೊಳಕ್ಕೂ ಕೂಡ ಆಗೋದಿಲ್ಲ.
ಈಗ ಚಾಲಕ ಕೂಡ ಇವತ್ತು ಬೆಳಗ್ಗೆ ತೀರ್ಕೊಂಡಿದ್ದಾರೆ ಸರ್. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರು, ಹೇಗೆ ಸರ್? ಅಂದರೆ ಡ್ಯೂಟಿ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇರ್ತಾ ಇದ್ರು ಏನು ಅಂತ?
ಸೊ ಇವತ್ತು ಏನು ಆ ಬಸ್ಸಲ್ಲಿ ನಿನ್ನೆ ಏನು ಜರ್ನಿ ಮಾಡ್ತಾ ಇದ್ದಂಥ ರಫೀಕ್ ಅಂತ ಮುಸ್ಲಿಂ ಬಾಂಧವದ ಚಾಲಕ ಆತ, ಅವನಲ್ಲಿ ಆ ಭಾವನೆಗಳು ಬೇರೆ ಕಮ್ಯುನಿಟಿ ಅಂತಕ್ಕಂಥ ಭಾವನೆ ಆಗಲಿ ಯಾವತ್ತೂ ಕಂಡು ಬಂದಿರಲಿಲ್ಲ. ಕೆಲವರೆಲ್ಲ ಬೇರೆ ಥರದಲ್ಲೂ ನಡೀತಾರೆ, ಬಟ್ ತುಂಬ ಒಳ್ಳೆ ಹುಡುಗ. ಅವನು ಯಾವತ್ತೂ ಮಾತಾಡ್ತಾ ಇಲ್ಲ. ನಾನು ಆತನ್ನ ಒಂದು 2-3 ಮಂತ್ಸಿಂದ ಈಚೆಗೆ ನೋಡಿದ್ದೆ. ಅವನು ರೀಸೆಂಟಾಗಿ ಜಾಯ್ನ್ ಆಗಿದ್ದ. ಒಬ್ಬರ ಹತ್ರ ಮಾತಾಡ್ತಾ ಇರಲಿಲ್ಲ. ಬರೋದು, ಕಸ್ಟಮರ್ ಪಿಕಪ್ ಮಾಡ್ತಾ ಪ್ಲೇಸ್ ಆಗಲಿ, ಆತ ಆಯಿತು, ಆತನ ಕೆಲಸ ಆಯಿತು, ಮಾಡ್ಕೊಂಡು ಹೋಗ್ತಾ ಇದ್ದ. ಸೊ ಒಳ್ಳೆ ಹುಡುಗ. ನಮ್ಮ ಕಂಪ್ನಿಗೆ ಅವನೊಬ್ಬನ್ನ ಕಳ್ಕೊಂಡಿದ್ದು ನಮಗೆ ನಂಬಲಾರ್ದಂಥ ನಷ್ಟ ಆಗಿದೆ.
ಸರ್, ಇನ್ಸಿಡೆಂಟ್ ಆಗಬಾರ್ದಿತ್ತು, ಆಗೋಗಿದೆ ಸರ್. ಈಗ ಮೃತರ ಕುಟುಂಬಸ್ಥರ ಜೊತೆಗೆ ಏನಾದ್ರು ಮಾತುಕತೆ ಅಂತದಾಗಿರ್ಬೋದು ಅಥವಾ ಆ ಥರದ್ದು ಏನಾದ್ರು ನಿಮ್ಮ ಕಡೆಯಿಂದ ಆಗಿದೆ ಅಂದರೆ ಸಾಂತ್ವನ ಹೇಳುವಂಥದ್ದು. ಯಾಕೆಂದ್ರೆ ಎಷ್ಟೇ ಸಾಂತ್ವನ ಹೇಳಿದ್ರು ಹೋಗಿರುವಂಥ ಜೀವ ವಾಪಸ್ ಬರೋದಿಲ್ಲ. ಸೊ ಆದ್ರೂ ನಮ್ಮ ಸಮಾಧಾನಕ್ಕಾದ್ರೂ ನಾವು ಸಾಂತ್ವನ ಹೇಳುವಂಥ ಕೆಲಸ ಆಗಬೇಕು. ಸೊ ಅದು ನಿಮ್ಮ ಕಡೆಯಿಂದ ಆಯ್ತಾ ಹೇಗೆ ಅಂತ?
ನಾನು ಆಲ್ರೆಡಿ ನಮ್ಮ ಎರಡೂ ಮ್ಯಾನೇಜರ್, ಬೆಳಗಾಂ ಮ್ಯಾನೇಜರ್ ಆ್ಯಕ್ಚುಲಿ ನನ್ನ ಜೊತೆಲಿರ್ತಕ್ಕಂಥವನು ಸುಮಾರು 25 ವರ್ಷದಿಂದ ರಿಜ್ವಾನ್ ಅಂತ ಹುಡುಗ ಇದ್ದಾನೆ. ಸೊ ಅವ್ರದ್ದೇ ಕಮ್ಯುನಿಟಿ ಹುಡುಗ, ಮ್ಯಾನೇಜರ್ ಆತನೂ ಬಂದಿದ್ದಾನೆ. ಹುಬ್ಳಿ ಬ್ರಾಂಚಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ವರ್ಕ್ ಮಾಡ್ತಾನೆ ಖಾದರ್ ಅಂತೇಳಿ, ಆತನೂ ಕೂಡ ನಮ್ಮ ಹುಡುಗನೇ. ಖಾದರ್ ನಿನ್ನೆಯಿಂದಲೇ ಅದೇ ಸ್ಪಾಟಲ್ಲಿ ಇವ್ರನ್ನ ಯಾವಾಗ ನಾವು ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಿಂದ ಹುಬ್ಳಿಗೆ ಶಿಫ್ಟ್ ಮಾಡಿದ್ಮೇಲೆ ಆತನೇ ರಿಸೀವ್ ಮಾಡಿ ಸಂಬಂಧಪಟ್ಟ ಅವ್ರ ಫ್ಯಾಮಿಲಿಗಳ ಜೊತೆ, ಮತ್ತು ನನ್ನ ಹತ್ರ ಇನ್ನೊಬ್ಬ ಡ್ರೈವರ್ ಪ್ರಕಾಶ್ ಅಂತ ಇದ್ದ, ಆ ಹುಡುಗನು ಅಲ್ಲೇ ಇದ್ದು ಅವ್ರದ್ದೇನು ನೋಡ್ಕೊಬೇಕೆಲ್ಲ ನೋಡ್ಕೊತಾ ಇದ್ದಾರೆ. ಮತ್ತು ಆಲ್ರೆಡಿ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೀನಿ. ಸೊ ಇವತ್ತು ಇಷ್ಟೊತ್ತಿಗೆ ಅವರು ಮರಣೋತ್ತರ ಪರೀಕ್ಷೆ ಒಂದು ಆಗಬೇಕಾಗಿತ್ತು. ಕಾರಣ ಚಿತ್ರದುರ್ಗದಿಂದ ಪೊಲೀಸ್ ಸಿಬ್ಬಂದಿ ಹೋದ ನಂತರನೇ ಅವರು ಮರಣೋತ್ತರ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರಿಂದ, ಸೊ ಅದು ಎಷ್ಟೊತ್ತಿಗೆ ರಿಪೋರ್ಟ್ ಬರುತ್ತೆ ನೋಡಿಕೊಂಡು ಮುಗಿದ ಮೇಲೆ ಇಮ್ಮಿಡಿಯೇಟ್ ಇವತ್ತು ಕಾರ್ಯ ಮಾಡಲ್ಲ ಮುಂದುವರಿತಾರೆ ಅಂದರೆ ಆ ಕಾರ್ಯಕ್ಕೆ ನಾನು ಭಾಗವಹಿಸ್ತೀನಿ. ಅವರು ಸಮಾಜದ ಪ್ರಕಾರ ಯಾವ ಥರ ಮಾಡಬೇಕು ಅಂತಂದರೆ ಎಲ್ಲ ಮಾಡಲಿಕ್ಕೂ ವ್ಯವಸ್ಥೆನೂ ನಮ್ಮ ಮ್ಯಾನೇಜರ್ ಮುಖಾಂತರ ಆಲ್ರೆಡಿ ನಾನು ಅರೇಂಜು ಮಾಡಿದ್ದೀನಿ. ಅವರ ಹೆಂಡತಿ ಹತ್ರನೂ ಕೂಡ ನಾನು ಆ್ಯಕ್ಚುಲಿ ಅವರು ರೀಸೆಂಟಾಗಿ ಇನ್ನೂ ಒಂದು ಇವಾಗ ಅವ್ರ ಹತ್ರನೂ ನಾನು ಮಾತಾಡಿದ್ದೀನಿ, ಅವ್ರ ಬ್ರದರ್ ಹತ್ರನೂ ಮಾತಾಡಿದ್ದೀನಿ ನಾನು.
ಎಷ್ಟು ಟೈಮ್ ಆಗಿದೆ ಸರ್?
ಅವ್ರು ಆ್ಯಕ್ಚುಲಿ ಮೊದಲು ಒಂದು ಮದುವೆ ಆಗಿದೆ, ಒಟ್ಟು 3 ಮಕ್ಕಳಿದೆ. ಒಂದು ಹುಡುಗ ಪರವಾಗಿಲ್ಲ, 2 ಹುಡುಗರೇನೋ ಓದ್ತಾ ಇದ್ದಾರೆ. ಪೂರ್ತಿ ಮಾಹಿತಿ ನನಗೆ ಇನ್ನೂ ತೊಗೊಳಕ್ಕಾಗಿಲ್ಲ. ಸೊ ಜಸ್ಟ್ ಅವ್ರು ಹೇಳಿದ್ನ ಮಾತ್ರ ನಾನು ಕೇಳ್ಕೊಂಡಿದ್ದು. ಸೊ ಏನೇನು ಬೇಕು ಅಲ್ಲಿ ಅಂತಕ್ಕಂಥ ವ್ಯವಸ್ಥೆ ಎಲ್ಲ ನಾನು ವ್ಯವಸ್ಥೆನ ಮಾಡಿದ್ದೆ.
ಸರ್, ಇನ್ಸಿಡೆಂಟ್ ಆದಮೇಲೆ ಒಂದಷ್ಟು ಸಿಬ್ಬಂದಿಗಾಗಿರ್ಬೋದು ಅಥವಾ ಪ್ರಯಾಣಿಕರು ಎಲ್ರಿಗೂ ಒಂದು ಆತಂಕ ಇರುತ್ತೆ.
ಹೆಂಗೋ ಏನೋ ಬಸ್ ಹತ್ತಬೇಕೋ ಬೇಡವೋ, ಬುಕ್ಕಿಂಗ್ ಮಾಡಬೇಕೋ ಬೇಡವೋ ಅನ್ನೋದು. ಸೊ ನೀವು ನಿಮ್ಮ ಸಿಬ್ಬಂದಿಗೆ ಯಾವ ರೀತಿಯಾಗಿ ಒಂದು ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸ ಮಾಡ್ತಾ ಇದ್ದೀರಾ, ಜೊತೆಗೆ ಬರುವಂತಹ ಬಸ್ ಬುಕ್ ಮಾಡುವಂಥ ಪ್ರಯಾಣಿಕರಿಗೆ ನೀವು ಯಾವ ರೀತಿಯಾದಂಥ ಒಂದು ಆಶ್ವಾಸನೆಯನ್ನು ಕೊಡ್ತೀರಾ ಅಂತ?
ನಮ್ಮ ಸಿಬ್ಬಂದಿಗೆ ಎಲ್ಲರನ್ನೂ ಕೂಡ ನಾವು ಮೊದಲಿಂದಲೂ ಕೂಡ ನಮ್ಮ ಗಣನೆಗೆ ತಗೊಂಡು ನಾವು ಆ್ಯಕ್ಚುಲಿ ಇರ್ತಕ್ಕಂಥದ್ದು ಸರ್ವಿಸ್ ಓರಿಯೆಂಟೆಡ್ ಇಂಡಸ್ಟ್ರಿ. ನಮಗೆ ನಿಜವಾದ ಬಂಡವಾಳ ಏನಪ್ಪ ಅಂದರೆ ನಾವು ನಮ್ಮ ಬರ್ತಕ್ಕಂಥ ಪ್ರಯಾಣಿಕರಿಗೆ ಏನು ಸರ್ವಿಸ್ ಕೊಡ್ತೀವಿ ಅದೇ ನಮಗೆ ಮಾರ್ಕೆಟಿಂಗ್. ನಾವು ಬೇರೆ ಕಡೆ ಹೋಗಿ ಪೇಪರಲ್ಲಿ ಹಾಕ್ಸ್ತಕ್ಕಂಥದ್ದು ಅಥವಾ ನಿಮ್ಮ ನಿಮ್ಮ ಮಾಧ್ಯಮ ಮುಖಾಂತರ ಮಾರ್ಕೆಟಿಂಗ್ ಮಾಡಬೇಕಾದಂಥದ್ದು ಅವಶ್ಯಕತೆ. ಸಾರಿ, ಇದಕ್ಕೆ ತಪ್ಪು ತಿಳ್ಕೊಂಬಿಡಿ ತಾವು, ನಾನು ಮಾಧ್ಯಮದ ಬಗ್ಗೆ ಹೇಳಿದೆ ಅಂತೇಳಿ. ಇನ್ನು ಹೆಚ್ಚಾಗಿ ನಮ್ಮ ಜನಗಳಿಗೆ ಸರ್ವಿಸ್ ಏನು, ಕಸ್ಟಮರ್ಗೆ ಸರ್ವಿಸ್ ಏನು ಕೊಡ್ತೀವಿ, ಆ ಸರ್ವಿಸ್ ಮೇಲೆ ನಮ್ಮ ಇಂಡಸ್ಟ್ರಿ ಉಳ್ಕೊಂಡಿದೆ. ನಾನೇ ಅಂತಲ್ಲ, ಸಾಕಷ್ಟು ಜನದ ಪರಿಸ್ಥಿತಿ ಆ ಮಟ್ಟಕ್ಕಿದೆ. ನಾವು ಸರ್ವಿಸ್ ಕೊಟ್ಟಿದ್ದಾದರೆ ನಮ್ಮನ್ನು ಹುಡ್ಕೊಂಬರ್ತಾರೆ. ಇದು ನಡೀತಕ್ಕಂಥದ್ದು ಅಪರೂಪ, ಅನಿರೀಕ್ಷಿತ. ನಡೆದೋಯ್ತು ಅಂದಾಕ್ಷಣಕ್ಕೆ ಇದು ಹೆಂಡಲ್ಲ ಜೀವನ ಮನುಷ್ಯನಿಗೆ. ದೇವರು ಒಂದು ದಿವಸ ನಮಗೆ ಗೊತ್ತಿಲ್ಲದೆ ಹೊರಗಡೆ ಕಳ್ಸವನೆ, ಅದೇ ಥರ ಗೊತ್ತಿಲ್ಲದೆ ವಾಪಸ್ ಕರ್ಕೋತಾನೆ. ಸೆಂಟ್ರಲ್ಲಿ ಬರ್ತಕ್ಕಂಥ ಎಲ್ಲ ದಿನಗಳನ್ನು ಕೂಡ ನಾವು ದೇವ್ರು ಯಾವ ಥರ ಅವಕಾಶ ಕೊಟ್ಟಿರ್ತಾರೆ ಆ ಥರ ನಡ್ಕೊಂಡು ಹೋಗಬೇಕು. ಸೊ ಇಂಥ ಸಂದರ್ಭದಲ್ಲೇ ನಾವು ಆತ್ಮಸ್ಥೈರ್ಯ ತಗೊಂಡು ಕೆಲಸ ಮಾಡಬೇಕು ಅಂತ ನಮ್ಮ ಸಿಬ್ಬಂದಿಯವರಿಗೆ. ಮತ್ತು ನಮ್ಮಲ್ಲಿ ಬರ್ತಕ್ಕಂಥ ಪ್ರಯಾಣಿಕರುಗಳು, ನನಗೆ ಪ್ರಯಾಣಿಕರು ಯಾವ ಮಟ್ಟಕ್ಕಿದ್ದಾರೆ ಅಂದರೆ, ಬೇರೆ ಓನ್ ಆಪ್ರೇಟರ್ಗಳ ಥರ ಕೆಲವರೆಲ್ಲ ಅವರೆಲ್ಲೋ ಕೂತ್ಕೊಂಡು ಏನೋ ಕೆಲಸ ಮಾಡ್ಬೋದು. ಬಟ್ ನಾನು ಆ ಥರ ಎಲ್ಲ, ನಮ್ಮ ಆಪ್ರೇಟರ್ಗಳಿಗೆಲ್ಲ ಗೊತ್ತು. ನಾನು ನಾಗರಾಜ ಎಲ್ಲಿ ಸಿಗ್ತಾರೆ ಅಂತಂದರೆ ಬಾ ಆಫೀಸಿನ ಎದುರುಗಡೆ ಅವರು ಫುಟ್ಪಾತಲ್ಲಿ ಸಿಗ್ತಾರೆ ಅಂತಕ್ಕಂಥ ಹೆಸರುವಾಸಿಗೆನೇ ನನಗೆ ಬಂದ್ಬಿಟ್ಟಿದೆ. ನಾನು ಇವತ್ತು ನಮ್ಮ ಕಸ್ಟಮರ್ ಬ್ಯಾಗ್ ಎತ್ತಿಡ್ತೀನಿ, ಅವ್ರವ್ರೇನೋ ತಂದಿರ್ತಕ್ಕಂಥ ಏನಾನ ಸರಕುಗಳಿದ್ರೆ ಒಳಗಡೆ ಇಟ್ಕೊಡ್ತೀನಿ. ಹಾಗಾಗಿ ನನಗೆಲ್ಲ ಚಿರಪರಿಚಿತರೇ. ನಮ್ಮ ಬಸ್ಸಲ್ಲಿ ಜರ್ನಿ ಮಾಡ್ತಕ್ಕಂಥ ಪ್ರಯಾಣಿಕರು ಎಲ್ಲರೂ ಕೂಡ ಚಿರಪರಿಚಿತರೇ ಇರ್ತಾರೆ. ಸಣ್ಣ ಪುಟ್ಟ ಇನ್ಸಿಡೆನ್ಸ್ ಆದರೆ ನನ್ನ ಕಂಪ್ನಿಗೂ ನನ್ನ ಪ್ರಯಾಣಿಕರು ಗಮನ ಕೊಡದೆ, ಇನ್ನೇನು ಇನ್ ಕೇಸ್ ಡ್ರೈವರಿಗೆ ಗೊತ್ತಿಲ್ಲದೆ ಡಬಲ್ ಮೊದಲಿದ್ದಂಥ ಡ್ರೈವರು ಡೀಸೆಲ್ ಆಗ್ತೆ ಬೈ ಮಿಸ್ಟೇಕಾಗಿ ಏನಾದರೂ ಮರೆತು ಹೋಗಿದರೆ ಆಫೀಸಿಗೆ ಫೋನ್ ಮಾಡೋ ಅಂಥ ಪರಿಸ್ಥಿತಿನೂ ನಮ್ಮ ಪ್ರಯಾಣಿಕರು ಕೊಡಲ್ಲ. ಅವರೇ ನೋಡಿ ಆ ಮಧ್ಯರಾತ್ರಿಲಿ ಯಾಕಪ್ಪ ತೊಂದರೆ ಕೊಡ್ತೀಯ, ನಾನು ಡೀಸೆಲ್ ಫಿಲ್ ಮಾಡ್ತೀನಿ, ಮುಂದೆ ಬಂದು ಆಫೀಸಿಗೆ ಬಂದಮೇಲೆ ನಾನು ಕಲೆಕ್ಟ್ ಮಾಡ್ಕೊಡ್ತೀನಿ ಅಂತ ನನ್ನ ಹತ್ರ ಸಂಬಂಧ ಇರ್ತಕ್ಕಂಥ ಪ್ರಯಾಣಿಕರೇ ಸಾಕಷ್ಟು ಜನ ಇದ್ದಾರೆ, ಎಲ್ಲ ಚಿರಪರಿಚಿತರೇ. ಬಟ್ ನಿನ್ನೆ ನನಗೆ ತುಂಬ ಬೇಕಾಗಿತ್ತು, ನನ್ನ ಸ್ನೇಹಿತರು ಸಿಸ್ಟ್ರು ಕೂಡ ಅದರಲ್ಲಿ ಕಳ್ಕೊಂಬಿಟ್ಟಿದ್ದೀವಿ. ಸೊ ಅದು ಸಾವಿನ ಮನೆ ಅಂದರೆ ನಾವೂ ಕೂಡ ಆ ಮನೆ ಒಳಗಡೆ ಒಬ್ಬರು ಭಾಗಿಯಾಗಿದ್ದೀವಿ. ಸೊ ಇಂಥ ಪರಿಸ್ಥಿತಿನಲ್ಲಿ ನಮ್ಮ ಪ್ರಯಾಣಿಕರಿಗೆ ಧೈರ್ಯ ಅಂತೂ ಇದ್ದೇ ಇದೆ. ನನ್ನ ಕಂಪ್ನಿ ಬಗ್ಗೆ ಆ ಥರದ ಯಾವುದೇ ರೀತಿಯಾದ ಅವರಿಗೆ ಬೇರೆ ನ್ಯೂಸ್ ಆಗಲಿ ಇದು ಅವರಿಗೆ ಮೋಸ್ಟ್ಲಿ ತಿಳ್ಕೊಂಡಿಲ್ಲ ಅಂತ ಅನ್ಕೋತೀನಿ ನಾನು.
ಸೊ ಇದಿಷ್ಟು ಸೀಬರ್ಡ್ ಬಸ್ ಮಾಲೀಕರಾದಂತಹ ನಾಗರಾಜ ಹೇಳ್ತಾ ಇರುವಂತಹ ಮಾತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ ಉಲ್ಲಾಸ ಕಿರ್ವಾಸ, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.